ನಮಸ್ಕಾರ ಬಂಧುಗಳೇ, ನಮ್ಮ ಭಾರತೀಯ ಸಂಸ್ಕೃತಿಯ ಜೀವನ ಕ್ರಮದಲ್ಲಿ ಪುರಾಣಗಳು ಇತಿಹಾಸದಲ್ಲಿ ಬಹಳ ಪ್ರಭಾವ ಬೀರಿವೆ. ಅದರಿಂದ ಆ ಒಂದು ನಮ್ಮ ಪ್ರಾಚೀನ ವೇದಗಳು, ಉಪನಿಷತ್ತುಗಳು, ಪುರಾಣಗಳು ಇವುಗಳೆಲ್ಲವನ್ನೂ ಮೈಗೂಡಿಸಿಕೊಂಡು ನಮ್ಮ ಇತಿಹಾಸ ಮುಂದುವರೆದಿದೆ. ಹಾಗಾಗಿ ನಾನೊಬ್ಬ ಇತಿಹಾಸ ವಿದ್ಯಾರ್ಥಿಯಾಗಿ ನಮ್ಮ ಇತಿಹಾಸದ ಒಂದು ಕುರುಹುಗಳಾಗಿರ್ತಕ್ಕಂತಹ ಪ್ರಾಚೀನ ಶಾಸನಗಳ ಬಗ್ಗೆ ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ, ಕಲ್ಲಿನ ಮೇಲೆ ಕೊರೆಯಲ್ಪಟ್ಟು ಬರೆದಿರತಕ್ಕಂಥ ಅನೇಕ ಮಾಹಿತಿಗಳು ರಾಜ ಮತ್ತು ವಂಶಗಳ ಮತ್ತು ದೇವಾಲಯಗಳ ನಿರ್ಮಾಣದ ಬಗೆಗೆ, ರಾಜವಂಶದ ಹುಟ್ಟಿನ ಬಗೆಗೆ ಅನೇಕ ಐತಿಹಾಸಿಕ ಅಂಶಗಳನ್ನು ಸಾರ್ತಕ್ಕಂತಹ ಮೂಲ ನೈಜ ಆಕರಗಳನ್ನಾಗಿ ನಾವು ಶಾಸನಗಳನ್ನು ಗಮನಿಸ್ತೀವಿ. ಹಾಗಾಗಿ ನಮ್ಮ ಶಾಸನಗಳು ಅಂದರೆ ಅವೇನು ಬೇರೆಯಾಗಿ ಹುಟ್ಕೊಳ್ಳಿಲ್ಲ, ನಮ್ಮ ಸನಾತನ ಪರಂಪರೆಯ ಒಂದು ಭಾಗವಾಗಿ ತಮ್ಮ ಭಾವನೆಗಳನ್ನು ಅದರಲ್ಲಿ ವ್ಯಕ್ತಪಡಿಸಿವೆ. ಈಗ ಆ ಶಾಸನಗಳಲ್ಲಿ ಇರ್ತಕ್ಕಂತಹ ಒಂದೆರಡು ಪ್ರಮುಖವಾದ ಒಂದು ಉಕ್ತಿಗಳನ್ನು ನಾವು ನೆನೆಸ್ಕೊಂಡು ಅದರ ಮೌಲ್ಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನೋಡಿ, ಮೊದಲನೇದಾಗಿ ಕೆಲವು ಶಾಸನಗಳಲ್ಲಿ ಬರ್ತಕ್ಕಂತಹ ವಿಚಾರಗಳಲ್ಲಿ ಒಂದು ಶ್ಲೋಕ ಬರುತ್ತೆ. ಪ್ರತಿಯೊಂದು ಶಾಸನದಲ್ಲಿಯೂ ಮೊದಲಿಗೆ ಒಂದು ಸ್ತುತಿ ಬರುತ್ತೆ, ಮಂಗಳ ಶ್ಲೋಕ ಬರುತ್ತೆ. ಶಿವನನ್ನು, Vishnu ವನ್ನು, ಜಿನನನ್ನು ಯಾರನ್ನಾದರೂ ಆ ಪಂಥೀಯರು ಹೊಗಳುವ, ಸ್ತುತಿಸುವ ಒಂದು ಶ್ಲೋಕ ಇರುತ್ತೆ. ಆ ನಂತರ ಶಾಸನದ ಒಳಗಿನ ಭಾಗ ಇರುತ್ತೆ, ಹೃದಯ, ಯಾತಕ್ ಮಾಡಿದ್ದು, ಏನ್ ಕಟ್ಟಿದ್ದು, ಏನ್ ವಿಚಾರಗಳು ಅನ್ನೋ ಐತಿಹಾಸಿಕ ಮಾಹಿತಿ. ಅದಾದ ನಂತರ ಕೊನೆಯಲ್ಲಿ ಒಂದು ಶಾಪಾಶಯ ಅಂತ ಇರುತ್ತೆ. ಈ ಶಾಪಾಶಯ ಅಂದರೆ ನಾವು ಯಾವ ಒಳ್ಳೆಯ ಉದ್ದೇಶದಿಂದ ಈ ಕಟ್ಟಡವನ್ನು ಕಟ್ತಾ ಇದ್ದೀವೋ, ಈ ದಾನವನ್ನು ಮಾಡ್ತಾ ಇದ್ದೀವೋ, ಇದನ್ನ ಯಾರಾದರೂ ಭಗ್ನಗೊಳಿಸಿದರೆ ಅಥವಾ ಇದಕ್ಕೆ ಅಡ್ಡಗಾಲು ಹಾಕಿದ್ರೆ ಅವರು ಕ್ರಿಮಿಗಳಾಗಿ ಹುಟ್ಟುತ್ತಾರೆ, ಅವರಿಗೆ ಅಂತಹ ದೋಷ ಬರುತ್ತೆ ಅನ್ನುವ ಶಾಪಾಶಯ ಅಂತ ನಾವು ಇತಿಹಾಸದಲ್ಲಿ ಕರಿತೀವಿ. ಇದು ಕೂಡ ಬಹಳ ಅಧ್ಯಯನ ಯೋಗ್ಯವಾದದ್ದು. ಮೇಲ್ಗಡೆ ಒಂದು ಸ್ತುತಿ ಇರುತ್ತೆ, ಮಧ್ಯದಲ್ಲಿ ಒಡಲಿರುತ್ತೆ, ಅದರ ಕೆಳಗಡೆ ಶಾಪಾಶಯ ಇರುತ್ತೆ. ಈ ರೀತಿಯಾಗಿ ನಮ್ಮ ಶಾಸನಗಳಲ್ಲಿ ಉಕ್ತವಾಗಿರತಕ್ಕಂತಹ ಕೆಲವು ಶ್ಲೋಕಗಳು ನಿಜಕ್ಕೂ ಮನೋಜ್ಞವಾಗಿದ್ದು ವಿಚಾರವಂತರನ್ನ ಯೋಚಿಸುವಂತೆ ತಳ್ಳುತ್ತೆ. ಹಾಗಾಗಿ ಕೆಲವು ಶ್ಲೋಕಗಳನ್ನು ನಾವೀಗ ಯೋಚನೆ ಮಾಡಿಕೊಳ್ಳೋಣ. ಮೊದಲಿಗೆ ಪ್ರಾರ್ಥನಾ ಶ್ಲೋಕವಾಗಿ ಬರ್ತಕ್ಕಂಥದ್ದು ಬಹುಪಾಲು ಹೊಯ್ಸಳರ ಕಾಲದ ಶಾಸನಗಳಲ್ಲಿ ಒಂದು ಕಾಳಿದಾಸನ ರಘುವಂಶದ ಪ್ರಾರಂಭದಲ್ಲಿ ಬರ್ತಕ್ಕಂತಹ ಒಂದು ಸ್ತುತಿಯನ್ನ ಸಾಮಾನ್ಯವಾಗಿ ನಮ್ಮ ಕನ್ನಡದ ಶಾಸನಗಳಲ್ಲಿ ಮಾಡಿರ್ತಾರೆ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಅನ್ನುವುದು ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥ, ಕಂಡು ಬಂದಿರತಕ್ಕಂಥ ಶ್ಲೋಕ. ವಾಗರ್ಥಾವಿವ ಸಂಪೃಕ್ತೌ ಅಂದ್ರೆ ನಾನು ಆನೆ ಅಂತ ಒಂದು ಮಾತು ಹೇಳಿದ್ರೆ ನಿಮ್ಮ ಮನಸ್ಸಿನಲ್ಲಿ ಆನೆಯ ಚಿತ್ರ ಮೂಡಿಬಿಡ್ತು. ಹಾಗೆ ಆಡು ಅಂದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಆಡಿನ ಚಿತ್ರ, ಮೇಕೆಯ ಚಿತ್ರ ಮೂಡಿಬಿಡ್ತು. ಹಾಗೆ ವಾಕ್ ಅಂದ್ರೆ ಮಾತು ಬಾಯಿಯಿಂದ ಹೊರಟ ಕೂಡಲೇ ಅದರ ಮೂಲಕ ನಿಮ್ಮ ಮನಸ್ಸಿನಲ್ಲಿ ಒಂದು ಅರ್ಥವು ಮೂಡಿಬಿಡುತ್ತೆ. ಅಂದ್ರೆ ಮಾತಾಡಿದ ಕೂಡಲೇ ಒಂದು ಅರ್ಥ ಹೇಗೆ ಅವಿಭಾಜ್ಯವಾಗಿ ಮೂಡುತ್ತೋ ಹಾಗೆಯೇ ವಾಕ್ ಅರ್ಥಾವಿವ ಸಂಪೃಕ್ತವು, ಮಾತು ಮತ್ತು ಅದರೊಳಗಿನ ಅರ್ಥಗಳಂತೆ ಒಂದಕ್ಕೊಂದು ಬೆರೆತಿರತಕ್ಕಂತಹ ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಅಂತ. ಅಂದ್ರೆ ಜಗತ್ತಿನ ತಂದೆ ತಾಯಿಗಳಾದ ಪಾರ್ವತಿ ಪರಮೇಶ್ವರರು ಒಂದು ಶಬ್ದ ಮತ್ತು ಮಾತಿನ ಅರ್ಥದಂತೆ ಹೇಗೆ ಸಮ್ಮಿಳಿತಗೊಂಡಿರ್ತಾರೋ ಹಾಗಿರ್ತಾರೆ. ಅಂತಹ ಪಾರ್ವತಿ ಪರಮೇಶ್ವರರಿಗೆ ನನ್ನ ನಮಸ್ಕಾರ ಅಂತ ಹೇಳ್ತಾ ಶಾಸನವನ್ನು ಪ್ರಾರಂಭಿಸುವುದು ಒಂದು ವರ್ಗ. ಅದೇ ತರಹ ಶಾಸನದ ಕೊನೆಯಲ್ಲಿರ್ತಕ್ಕಂತಹ ಇನ್ನೊಂದು ಶ್ಲೋಕವನ್ನು ಗಮನಿಸೋಣ. ಯಾವುದಾದ್ರೂ ಒಂದು ದಾನ ಮಾಡಿರ್ತಾರಲ್ಲ, ಆಗ ಬಂದಿರತಕ್ಕಂತಹ ಒಂದು ಶ್ಲೋಕದಲ್ಲಿ ದಾನಪಾಲನಯೋರ್ ಮಧ್ಯೆ ದಾನಾತ್ ಶ್ರೇಯೋನುಪಾಲನಂ ದಾನಾತ್ ಸ್ವರ್ಗಮವಾಪ್ನೋತಿ ಪಾಲನಾದಚ್ಯುತಂ ಪದಂ ಅಂತ. ಅಂದ್ರೆ ದಾನ ಮಾಡುವುದರಿಂದ ಒಂದು ಸ್ವರ್ಗ ನಮಗೆ ಪ್ರಾಪ್ತಿಯಾಗುತ್ತೆ, ಒಂದು ಪುಣ್ಯದ ಕೆಲಸ. ಅಂದ್ರೆ ದಾನ ಮಾಡುವುದು ಅಂದ್ರೆ ಹೊಸದಾಗಿ ದಾನವನ್ನು ಮಾಡಿ ಒಂದು ದೇವಾಲಯವನ್ನು ಕಟ್ಟಿಸುವುದು, ಒಂದು ಗುಡಿಗೋಪುರವನ್ನು ನಿರ್ಮಿಸುವುದು, ಇದು ದಾನವಾದ ಕ್ರಿಯೆ. ಇದರಿಂದ ನಮಗೆ ಸ್ವರ್ಗ ಪ್ರಾಪ್ತವಾಗುತ್ತೆ. ಆದರೆ ದಾನಾತ್ ಶ್ರೇಯೋನುಪಾಲನಂ ಅಂದ್ರೆ ದಾನಾತ್ ಶ್ರೇಯ ಅನುಪಾಲನಂ ಅಂತ ಅರ್ಥ. ಅಂದ್ರೆ ದಾನ ಮಾಡುವುದಕ್ಕಿಂತಲೂ ಶ್ರೇಷ್ಠವಾದದ್ದು ಹಿಂದಿನವರು ಕಟ್ಟಿಸಿರತಕ್ಕಂತಹ ಗುಡಿಗೋಪುರಗಳನ್ನು ಸಂರಕ್ಷಣೆ ಮಾಡಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು. ಒಂದು ದೇವಾಲಯವನ್ನು ನಿರ್ಮಿಸಿದ್ರೆ ಒಂದು 100-200 ವರ್ಷದ ನಂತರ ಅದು ಶಿಥಿಲವಾಗ್ತಾ ಹೋಗುತ್ತೆ. ಅದು ಬಿಟ್ಟುಬಿಟ್ಟು ಇನ್ನೊಂದು ದೇವಾಲಯವನ್ನು ನಾವು ನಿರ್ಮಿಸಿದ್ರೆ ಅದು 200 ವರ್ಷದ ನಂತರ ಶಿಥಿಲವಾಗುತ್ತೆ. ಹೀಗೆ ಶಿಥಿಲವಾಗ್ತಕ್ಕಂತಹ ಮುರುಕಲು ಗುಡಿಗೋಪುರಗಳು ತುಂಬುವ ಬದಲು, ಅಂದ್ರೆ ದಾನ ಮಾಡತಕ್ಕಂತಹದ್ದು ಒಂದು ಪುಣ್ಯದ ಕೆಲಸ, ಆದರೆ ದಾನಕ್ಕಿಂತಲೂ ಶ್ರೇಷ್ಠವಾದ ಕೆಲಸ ಹಿಂದಿನ ನಿರ್ಮಿಸಿರತಕ್ಕಂತಹ ಗುಡಿಗೋಪುರಗಳನ್ನು ಸಂರಕ್ಷಿಸುವುದು ಅನ್ನೋ ಒಂದು ಅರ್ಥದಲ್ಲಿ ಈ ಶ್ಲೋಕವನ್ನು ಬರೆಯಲಾಗಿದೆ. ಹಾಗಾಗಿ ನಾವೆಲ್ಲರೂ ಹೊಸ ಹೊಸ ದೇವಾಲಯಗಳನ್ನ, ಗುಡಿಗೋಪುರಗಳನ್ನು ಕಟ್ಟುವ ಬದಲು ಅದರ ಜೊತೆಗೆ ನಮ್ಮ ಪ್ರಾಚೀನವಾದ ಗುಡಿಗೋಪುರಗಳ ಸಂರಕ್ಷಣೆ ಮಾಡ್ಕೊಳ್ಬೇಕಾದ್ದು ಬಹಳ ಮುಖ್ಯವಾದ ಒಂದು ಕಾರ್ಯ ಅಂತ ಹೇಳಿ ನಮ್ಮ ಶಾಸನಗಳು ವಿವರಿಸುತ್ತೆ. ಅದೇ ತರಹ ಶಾಸನದಲ್ಲಿರ್ತಕ್ಕಂತಹ ಮತ್ತೊಂದು ಒಂದು ವಾಕ್ಯವನ್ನು ಕಂಡು ನನಗೆ ನಿಜಕ್ಕೂ ವಿಸ್ಮಿತವಾಯಿತು. ಅದರಲ್ಲಿ ಒಂದು ಹೇಳುತ್ತೆ, ಹತ್ವಾ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹಿ ಕ್ಷಣ ವಿಧ್ವಂಸಿನಿ ಕಾಯೇ ಕಾ ಚಿಂತಾ ಮರಣೇ ರಣೇ.
ಎಷ್ಟು ಅದ್ಭುತವಾದ ಮಾತುಗಳು ಇದು ಅಂದ್ರೆ, ನೋಡಿ, ನೀನು ಯುದ್ಧಕ್ಕೆ ತೊಡಗು ಅರ್ಜುನನಿಗೆ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂಥ ಶ್ಲೋಕ ಇದು ಅಂತ ನನಗೆ ಮುಂಚೆ ಗೊತ್ತೇ ಇರಲಿಲ್ಲ ಶಾಸನಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದಾಗ. ಆದರೆ ನಾನು ಭಗವದ್ಗೀತೆಯನ್ನ ಅಧ್ಯಾತ್ಮದ ದೃಷ್ಟಿಯಿಂದ ಅಧ್ಯಯನ ಮಾಡಿದಾಗ ಈ ಶ್ಲೋಕ ಅಲ್ಲಿ ಕಾಣಿಸ್ತು ನನಗೆ. ಅಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನ ಅಲ್ಲಿ ಎದುರುಗಡೆ ಇರ್ತಕ್ಕಂತಹ ಬಂಧು ಬಾಂಧವರನ್ನ ನೋಡಿ, ನಾನು ಈ ಯುದ್ಧದಲ್ಲಿ ತೊಡಗೋದಿಲ್ಲ, ಮಹಾ ಪಾಪ ಬರುತ್ತೆ ಬಂಧುಗಳನ್ನು ಕೊಂದರೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಅವನಿಗೆ ಯುದ್ಧಕ್ಕಾಗಿ ಪ್ರೇರೇಪಿಸ್ತಾನೆ. ನ್ಯಾಯ, ಪ್ರಜೆಗಳು, ಇದರ ಮುಂದೆ ಯಾವ ಬಂಧುಗಳು ಇಲ್ಲ ಅಂತ ಹೇಳ್ತಕ್ಕಂತಹ ಮಾತು. ಎಲೆ ಅರ್ಜುನ, ಯುದ್ಧ ಮಾಡು, ಯುದ್ಧದಲ್ಲಿ ನೀನು ಹತ್ವಾವಾ ಪ್ರಾಪ್ಸ್ಯಸಿ ಸ್ವರ್ಗಂ, ಅಂದ್ರೆ ಸತ್ತು ಹೋಗಿಬಿಟ್ರೆ ನೀನು ನಿನ್ನನ್ನ ಸ್ವರ್ಗಲೋಕದಲ್ಲಿ ನಿನಗೆ ವೈಕುಂಠ ಪ್ರಾಪ್ತಿ ಆಗತ್ತೆ. ಜಿತ್ವಾವಾ ಭೋಕ್ಷ್ಯಸೇ ಮಹಿ, ಒಂದು ವೇಳೆ ನೀನು ಗೆದ್ರೆ ಈ ಲೋಕದಲ್ಲಿರ್ತಕ್ಕಂಥ ಭೂಮಿಯನ್ನ ಒಡೆಯನಾಗಿ ಅನುಭವಿಸಿ ರಾಜ್ಯವಾಳ್ತೀಯ. ಹಾಗೆ ಗೆದ್ರೂ ಸರಿ ಸೋತರೂ ಸರಿ ಎರಡರಲ್ಲೂ ಒಂದು ಲಾಭದಾಯಕವಾದದ್ದೇ. ಕ್ಷಣ ವಿಧ್ವಂಸಿನಿ ಕಾಯೇ ಕಾ ಚಿಂತಾ ಮರಣೇ ರಣೆ. ಎಷ್ಟು ಅದ್ಭುತವಾದ ತತ್ವ ವಿಚಾರ ಅಂದ್ರೆ, ಒಂದು ಕ್ಷಣದಲ್ಲಿ ಕೂತಿರ್ತಕ್ಕಂಥ ದೇಹ ಟಕ್ಕನೆ ನೆಲಕ್ಕೆ ಉರುಳಿ ಬಿಡಬಹುದು. ಕ್ಷಣ ವಿಧ್ವಂಸಿನಿ ಕಾಯ, ಒಂದು ಕ್ಷಣದಲ್ಲಿ ವಿಧ್ವಂಸನೆ ಕಾಣಬಹುದಾದ ಕಾಯವನ್ನ ಇದಕ್ಕೋಸ್ಕರವಾಗಿ ನೀನು ಯಾಕೆ ಚಿಂತೆ ಮಾಡ್ತೀಯಾ? ಕಾ ಚಿಂತ ಮರಣೆ ರಣೆ. ರಣ ಅಂದ್ರೆ ರಣಾಂಗಣ, ಯುದ್ಧಭೂಮಿ, ಮರಣ ಅಂದ್ರೆ ಜೀವ ಹೋಗುವ ಸಂದರ್ಭ. ಎಷ್ಟು ಚೆನ್ನಾಗಿ ಸಂಸ್ಕೃತದಲ್ಲಿ ಪ್ರಾಸಬದ್ಧವಾದ ಕಾ ಚಿಂತಾ ಮರಣೇ ರಣೆ, ಹೊರಡು ಯುದ್ಧಕ್ಕೆ ಅಂತ ಹೇಳಿ ಪ್ರೇರೇಪಿಸ್ತಕ್ಕಂತಹ ಒಂದು ಮಾತನ್ನ ನಾವು ಶಾಸನಗಳಲ್ಲಿ ಕಾಣ್ತೀವಿ. ವೀರಗಲ್ಲುಗಳಲ್ಲಿ ದೇಶಕ್ಕೋಸ್ಕರವಾಗಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ನಮ್ಮ ಪ್ರಾಚೀನ ಬಂಧುಗಳಿಗೆ ಆ ಒಂದು ಆತ್ಮಕ್ಕೆ ಶಾಂತಿ ದೊರೆಯಲಿ, ಮುಂದಿನ ಜನಾಂಗಕ್ಕೆ ಪ್ರೇರಣೆ ಸಿಗಲಿ ಅಂತ ಹೇಳಿ ಶಾಸನದಲ್ಲಿ ಇಂತಹ ಶ್ಲೋಕವನ್ನು ಹಾಕ್ತಾರೆ. ಅದನ್ನು ನಾವು ಅನೇಕ ಕಡೆ ವೀರಗಲ್ಲುಗಳಲ್ಲಿ ಕಾಣ್ತಾ ಬರ್ತೀವಿ. ಹೀಗೆ ಮತ್ತೊಂದು ನಮ್ಮ ಪೂರ್ವಜರ ಮುಗ್ಧ ಒಂದು ಭಾವನೆಗಳಿಗಾಗಿ ಪ್ರತೀಕವಾಗಿ ನೋಡಬಹುದಾದಂತ ಇನ್ನೊಂದು ಒಂದು ಶಾಸನವನ್ನ ಬರೀತಾರಲ್ಲ, ಅದರೊಳಗಿರ್ತಕ್ಕಂಥ ಮತ್ತೊಂದು ಶ್ಲೋಕ. ಒಬ್ಬ ಕೊಡ್ತಕ್ಕಂಥ ದಾನ ಅಥವಾ ಒಬ್ಬನಿಗೆ ಕೊಡ್ತಕ್ಕಂಥ ಸಾಲ, ಇದಕ್ಕೆ ಇವತ್ತಿನ ದಿವಸ ನಾವು ಲಿಖಿತ ರೂಪದಲ್ಲಿ ಒಂದು ರೀತಿಯ ಕರಾರು ಪತ್ರವನ್ನ ಮಾಡಿರ್ತೀವಿ, ಅಗ್ರಿಮೆಂಟ್ಸ್ ಅಂತ ಹೇಳ್ತೀವಲ್ಲ ಅದು. ಅವತ್ತಿನ ದಿವಸ ಅದೆಲ್ಲ ಇರಲಿಲ್ಲ, ಬೇಕು ಇರಲಿಲ್ಲ, ಅಕ್ಷರವೇ ಬಳಕೆಯಲ್ಲಿ ಇಲ್ಲದ ಕಾಲದಲ್ಲಿ ಹೇಳ್ತಾ ಇದ್ರು. ಅವತ್ತು ಒಬ್ಬ ಒಬ್ಬನಿಗೆ ದಾನವನ್ನು ಕೊಟ್ಟಾಗ ಆ ದಾನ ಶಾಶ್ವತವಾಗಿ ಇರಬೇಕು ಅಂತ ಅನ್ನೋದಾಗ್ಲಿ, ಒಬ್ಬ ಒಬ್ಬನಿಗೆ ಸಾಲವನ್ನು ಕೊಟ್ಟಾಗ ಆ ಸಾಲವು ಶಾಶ್ವತವಾಗಿ ಉಳಿಬೇಕು ಈ ಒಂದು ವ್ಯವಹಾರ ಅನ್ನೋದಕ್ಕೋಸ್ಕರವಾಗಿ ಅವರು ಹೇಳ್ತಾ ಇದ್ದಂಥ ಶ್ಲೋಕ ನಿಜಕ್ಕೂ ಬಹಳ ಸಂತಸಕರವಾಗಿದೆ. ನೋಡಿ, ಅವರು ಹೇಳಿದ್ದಿತ್ತು, ಆದಿತ್ಯ ಚಂದ್ರಾವನಲೋ ನಲಶ್ಚ ಭೂಮಿರಾಪೋ ಹೃದಯಂ ಮನಶ್ಚ ಅಹಶ್ಚ ರಾತ್ರಿಶ್ಚ ಉಭೇ ಚ ಸಂಧ್ಯೆ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ. ಅಂದ್ರೆ ಆದಿತ್ಯ ಚಂದ್ರ ವನಲೋ ನಲಶ್ಚ, ಸೂರ್ಯ ಚಂದ್ರ ಗಾಳಿ ಬೆಂಕಿ ಈ ಪಂಚಭೂತಗಳೆಲ್ಲವೂ ನಾವು ನೀವು ನಡೆಸ್ತಕ್ಕಂಥ ವ್ಯವಹಾರವನ್ನ ನೋಡ್ತಾ ಇವೆ. ಅವುಗಳು ನಮಗೆ, ನಾವು ತಪ್ಪಾಗಿ ನಡ್ಕೊಂಡ್ರೆ ಅವುಗಳು ನಮ್ಮನ್ನು ಶಿಕ್ಷಿಸುತ್ತವೆ. ಆದಿತ್ಯ ಚಂದ್ರ ವನಲೋ ನಲಶ್ಚ ದ್ಯೌರ್ಭೂಮಿರಾಪೋ ಹೃದಯಂ ಮನಶ್ಚ. ದ್ಯೌ ಅಂದ್ರೆ ಆಕಾಶ, ಭೂಮಿ, ನೀರು ಮತ್ತೆ ಹೃದಯ ಮತ್ತು ನಮ್ಮ ಮನಸ್ಸುಗಳು ಇವೆಲ್ಲವೂ ಸಾಕ್ಷಿಯಾಗಿರುತ್ತವೆ ನಮ್ಮ ಮಾಡ್ತಕ್ಕಂತಹ ಕ್ರಿಯೆಗೆ. ಹಾಗಾಗಿ ನಾವು ಯಾರೂ ಯಾವುದೇ ಸಾಕ್ಷಿಯನ್ನು ಇಲ್ಲದೆ ಇದ್ರೂ ಈ ಸಾಕ್ಷಿಗಳನ್ನು ಗಮನಿಸಬೇಕಾಗುತ್ತೆ. ದೇವ್ರ ಭೂಮಿ ರಾಪೋ ಹೃದಯ ಮನಶ್ಚ ಅಹಶ್ಚ ರಾತ್ರಿಶ್ಚ ಉಭೇ ಚ ಸಂಧ್ಯೆ. ಅಹಹ ಅಂದ್ರೆ ಬೆಳಗು, ರಾತ್ರಿ ರಾತ್ರಿ, ಉಭೇ ಚ ಸಂಧ್ಯೆ ಸಂಧ್ಯಾಕಾಲ, ಸೂರ್ಯ ಉದಯವಾಗುವಾಗ ಸಂಧ್ಯಾ, ಸೂರ್ಯ ಮುಳುಗುವಾಗ ಸಾಯಂ ಸಂಧ್ಯಾ. ಹಾಗೆ ಪ್ರಾತಃ ಸಂಧ್ಯಾ ಮತ್ತು ಸಾಯಂ ಸಂಧ್ಯೆಗಳೆಲ್ಲವೂ ನಮ್ಮ ನಡವಳಿಕೆಗಳಿಗೆ ಸಾಕ್ಷಿಗಳಾಗಿವೆ. ಆದ್ರಿಂದ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ, ನಮ್ಮ ಧರ್ಮ ಇದೆಯಲ್ಲ ಅದು ನರಸ್ಯ ವೃತ್ತಂ ಅಂದ್ರೆ ಮನುಷ್ಯನ ಚಟುವಟಿಕೆಗಳನ್ನ ಅದು ಗಮನಿಸ್ತಾ ಇರುತ್ತೆ. ಹಾಗಾಗಿ ನಾನು ನೀನು ಇಬ್ರೇ ಈ ಮರದಡಿಯಲ್ಲಿ ನಿಂತು ನಾನು ಕೊಡ್ತಕ್ಕಂತಹ 1000 ವರಹಗಳನ್ನ ಸಾಲವಾಗಿ ನೀ ತಗೊಳ್ತೀಯ, ನೀ ಕೊಟ್ಟೇ ಇಲ್ಲ ಅಂತ ನಾಳೆ ಹೇಳಬಹುದು ಅನ್ನೋ ಆತಂಕ ನನಗೂ ಬೇಡ, ಕೊಡದೇ ಇದ್ರೂ ಆಯ್ತು ಅನ್ನೋ ಒಂದು ನಿಶ್ಚಿಂತತೆ ನಿನಗೂ ಬೇಡ. ಹಾಗಾಗಿ ನಮ್ಮ ಈ ಪ್ರಕೃತಿ ಎಲ್ಲವೂ ನಮ್ಮ ಚಟುವಟಿಕೆಗಳಿಗೆ ಸಾಕ್ಷಿಯಾಗಿದೆ ಅನ್ನುವ ಒಂದು ವಿಶಾಲವಾದ ಮುಗ್ಧವಾದ ಸತ್ಯವಾದ ನಡೆ ನಮ್ಮ ಪ್ರಾಚೀನ ಭಾರತೀಯರಲ್ಲಿತ್ತು ಅನ್ನೋದಕ್ಕೆ ಶಾಸನದಲ್ಲಿನ ಈ ಒಂದು ಶ್ಲೋಕವನ್ನು ನೋಡಿದಾಗ ನಮಗೆ ಅರ್ಥವಾಗುತ್ತೆ. ನೋಡಿ, ಬಹಳ ಹಿಂದೆ ನಾವು ನೋಡ್ತಕ್ಕಂಥ ಕಥೆಗಳಲ್ಲಿ ಇತಿಹಾಸದ ಐತಿಹಾಸಿಕ ವ್ಯಕ್ತಿಯಾಗಿದ್ದಂತಹ ದಾಸಶ್ರೇಷ್ಠ ಕನಕದಾಸನಿಗೆ ಗುರುಗಳು ಒಂದು ಬಾಳೆಹಣ್ಣನ್ನು ತಿಂದುಬಿಟ್ಟು ಪಾಪ ಯಾರೂ ನೋಡಬಾರ್ದು ಅಂತ ಶಿಷ್ಯರಿಗೆಲ್ಲ ಕೊಟ್ಟಾಗ ಎಲ್ಲ ಶಿಷ್ಯರು ನಾವು ಬಚ್ಚಿನ ಮನೆಯಲ್ಲಿ ತಿಂದ್ವಿ, ನಾವು ದನದ ಕೊಟ್ಟಿಗೆಯಲ್ಲಿ ತಿಂದ್ವಿ, ನಾನು ಮರೆಯಲ್ಲಿ ತಿಂದೆ ಅಂತ ಏನೇನೋ ಹೇಳಿ ತಿಂದು ಮುಗಿಸ್ಬಿಟ್ಟು ಬಂದ್ರೆ ಕನಕ ಮಾತ್ರ ಇಲ್ಲ ಗುರುಗಳೇ ನನಗೆ ತಿನ್ನಕ್ಕಾಗಲೇ ಇಲ್ಲ. ಯಾಕಪ್ಪ ಅಂದ್ರೆ ನಾನು ಯಾವ ಜಾಗದಲ್ಲಿ ಬಾಳೆಹಣ್ಣನ್ನು ಕೈಗೆ ತಗೊಂಡ್ರು ಅಲ್ಲಿ ಕೃಷ್ಣ ಪರಮಾತ್ಮ ನನ್ನನ್ನು ನೋಡ್ತಾನೇ ಇದ್ದ. ಯಾರೂ ನೋಡದೇ ಇರೋ ಜಾಗದಲ್ಲಿ ತಿನ್ಬೇಕು ಅಂದಿದ್ರಲ್ವೇ, ನನಗೆ ಯಾರೂ ನೋಡದೇ ಇರೋ ಜಾಗ ಸಿಕ್ಕಲೇ ಇಲ್ಲ. ಸರ್ವಾಂತರ್ಯಾಮಿಯಾದ ಕೃಷ್ಣ ಎಲ್ಲ ಕಡೆಯೂ ಇದ್ದ. ಅದ್ಭುತವಾದ ಒಂದು ಪರಿಕಲ್ಪನೆ ಕನಕದಾಸರ ಪಾತ್ರದಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಭಾರತೀಯರು ಒಂದು ರೀತಿಯ ಮುಗ್ಧರಾದ, ನ್ಯಾಯಪರರಾದ, ಸತ್ಯನಿಷ್ಠರಾದ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು ಅನ್ನೋದಕ್ಕೆ ನಮಗೆ ಅನೇಕ ಐತಿಹಾಸಿಕ ದಾಖಲೆಗಳು ಲಭ್ಯವಿವೆ. ಆ ವೇದ, ಉಪನಿಷತ್ತುಗಳು, ಪುರಾಣಗಳ ಸಾರವನ್ನ ತಮ್ಮ ನಿತ್ಯ ಜೀವನದಲ್ಲಿ ಬಳಸ್ತಾ ಇದ್ದ ಮಾಹಿತಿಗಳಿಗೆ ನಮಗೆ ಶಾಸನಗಳು ಬಹಳ ಮುಖ್ಯವಾದ ಆಕರಗಳಾಗಿ ದೊರೆಯುತ್ತವೆ. ಹಾಗಾಗಿ ಇವತ್ತಿನ ಸುವಿಚಾರ ಸಿಂಚನದಲ್ಲಿ ಭಾಗವಹಿಸಿದ ನಿಮಗೆಲ್ಲ ನನ್ನ ಹೃತ್ಪೂರ್ವಕವಾದ ನಮನಗಳು.